ಆರ್ಟಿಕಲ್ three seventy ನಮ್ಮೆಲ್ಲರ ಕನಸಿನ ಭಾಗವಾಗಿತ್ತು, ಆದರೆ ಅದು ಸಾಧ್ಯವೇ ಇಲ್ಲ ಅಂತ ನಾವು ಅನ್ಕೊಳ್ತಾ ಇದ್ವಿ. ನರೇಂದ್ರ ಮೋದಿ ಅವರು ಮ್ಯಾಜಿಕ್ ವ್ಯಾಂಡ್ ಹಿಡ್ಕೊಂಡು ಅದನ್ನು ಏಕಾಕಿ ಮಾಡಿ ಮುಗಿಸಿದ್ರು. ವಕ್ಫ್ ಆಕ್ಟ್ ಅನ್ನ ಕುರಿತಂತೆ ನಮ್ಗೆಲ್ರಿಗೂ ಬಹುವಾದ ಕನಸುಗಳಿವೆ. ಆ ವಕ್ಫ್ ಆಕ್ಟ್ ಅನ್ನ ನರೇಂದ್ರ ಮೋದಿ ಅವರು ಬಿಲ್ ಆಗಿ ಪ್ರಸ್ತುತಪಡಿಸಿದ್ರು. ಈಗ ಅದನ್ನ ಏನ್ ಮಾಡ್ತಿದ್ದಾರೆ ಅಂತಂದ್ರೆ, ಅದನ್ನ J P C joint parliamentary ಕಮಿಟಿಗೆ ಅಧ್ಯಯನಕ್ಕೆ ಅಂತ ಕೊಟ್ಟು ಮುಂದೆ ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋ ಮಟ್ಟಿಗೆ ತರ್ತಾರೆ. ಡೆಫಿನೆಟ್ಲಿ ವಕ್ಫ್ ಆಕ್ಟ್ ಅನ್ನ ಅವರು ಅಬಾಲಿಷ್ ಮಾಡಿ ಹೊಸ ವಕ್ಫ್ ಆಕ್ಟ್ ಏನಿದೆಯೋ ಅದನ್ನ ತರ್ತಾರೆ ಅನ್ನುವಂಥ ವಿಶ್ವಾಸ ನಮ್ಗೆಲ್ರಿಗೂ ಇದೆ. ಡೆಫಿನೆಟ್ಲಿ ತರ್ತಾರೆ. ಆದ್ರೆ ನರೇಂದ್ರ ಮೋದಿ ಅವರು ಈಗ ತಂದಿರುವಂತ ಈ ಸೆಕ್ಯುಲರ್ ಸಿವಿಲ್ ಕೋಡು ಅದು ಕೂಡ ಮುಂದಿನ ದಿನಗಳಲ್ಲಿ ಬರುತ್ತೆ. ಆದ್ರೆ ಇಷ್ಟೇ ಸಾಕಾಗೋದಿಲ್ಲ. ನರೇಂದ್ರ ಮೋದಿ ಅವರಿಂದ ನಮ್ಮ ಎಕ್ಸ್ಪೆಕ್ಟೇಷನ್ ಬಹಳ ದೊಡ್ಡದಿದೆ. ಇವೆಲ್ಲವನ್ನು ಮಾಡೋದ್ರ ಮೂಲಕ ಇಲ್ಲಿನ ಮುಸಲ್ಮಾನರಿಗೆ ಏನು ಎಕ್ಸ್ಟ್ರಾ ಪ್ರಿವಿಲೇಜ್ ಸಿಕ್ತಿತ್ತೋ, ಎಕ್ಸ್ಟ್ರಾ ಅವಕಾಶಗಳು, ಅಥವಾ ಹಾಗೆ ಹೇಳಬೇಕು ಅಂದ್ರೆ ತುಷ್ಟೀಕರಣದ ಪ್ರಭಾವದಿಂದಾಗಿ ಅವ್ರು ಏನ್ ಲಾಭವನ್ನ ಪಡ್ಕೊಳ್ತಾ ಇದ್ರೋ ಅವೆಲ್ಲವೂ ಕೂಡ ಈಗ ಸಮಾನವಾಗುತ್ತೆ. ಹಿಂದೂಗಳಿಗಾಗ್ಲಿ ಮುಸಲ್ಮಾನರಿಗಾಗ್ಲಿ ಸಮಾನ ಪ್ಲಾಟ್ಫಾರ್ಮ್ ಅನ್ನ ನಿರ್ಮಾಣ ಮಾಡುವಂತ ಪ್ರಕ್ರಿಯೆ ಇದೆಯಲ್ಲ, ಅದು ಭಾರತದಲ್ಲಿ ಈಗ ಆಗ್ತಾ ಇದೆ. ಇಷ್ಟು ದಿನ ಮುಸಲ್ಮಾನರಿಗೆ ಅವರನ್ನ ಹೆಗಲ ಮೇಲೆ ಹೊತ್ಕೊಂಡು ತಿರುಗಾಡುವಂತ ಒಂದು ಪ್ರಕ್ರಿಯೆಯನ್ನ ಎಲ್ಲ ಕಾಂಗ್ರೆಸ್ಸಿ ರಾಜಕಾರಣಿಗಳು ಏನ್ ತೋರಿಸಿದ್ರು, ನರೇಂದ್ರ ಮೋದಿ ಅದನ್ನು ಪೂರ್ತಿ ಹೊಡೆದು ಹಾಕುವಂತ ನಿಶ್ಚಯ ಮಾಡಿದ್ದಾರೆ. ಆದರೆ ಮುಂದಿನ ಹಂತ ನಮಗಿರೋದು ಈ ಭಾರತವನ್ನ ಅಖಂಡವಾಗಬೇಕು ಅನ್ನೋ ಕನಸು ನಾವು ಯಾವಾಗಲೂ ಕಂಡಿದ್ದೀವಿ. ಈ ಭಾರತಕ್ಕೆ ಯಾವ ಬಾಂಗ್ಲಾದೇಶದ ಪರಿಕಲ್ಪನೆ ನಾವು ನೋಡಿದ್ದೀವೋ ಆ ಬಾಂಗ್ಲಾದೇಶ ಭಾರತದ ಅಂಗ ಆಗಬೇಕು. ಯಾವ ಪಾಕಿಸ್ತಾನ, ಇವತ್ತಿನ ಪಾಕಿಸ್ತಾನ ನಮ್ಮ ಭಾಗವಾಗಿತ್ತು, ಅದು ನಮ್ಮ ಅಂಗ ಆಗಬೇಕು. ಆಮೇಲೆ ಅಫ್ಘಾನಿಸ್ತಾನ ನಮ್ಮ ವಿರೋಧಿ ರಾಷ್ಟ್ರವಾಗಿತ್ತು, ಇವತ್ತು ನರೇಂದ್ರ ಮೋದಿ ಅದನ್ನ ಭಾರತದ ಪರವಾಗಿರೋ ರಾಷ್ಟ್ರ ಮಾಡಿಕೊಂಡು ಅಖಂಡ ಭಾರತದ ಒಂದು ಹೆಜ್ಜೆಯನ್ನು ಅದಾಗಲೇ ಇಟ್ಟಾಗಿದೆ. ನಾನು ಇತ್ತೀಚೆಗೆ ಬಲೂಚಿಸ್ತಾನದ ಅಲ್ಲಿನ ರೆಬೆಲಿಯನ್ಗಳ ಮಾತುಗಳನ್ನು ಕೇಳ್ತಿದ್ದೆ. ಅವ್ರು ಹೇಳ್ತಾರೆ, ಸದ್ಯಕ್ಕೆ ನಾವು ಬಲೂಚಿಸ್ತಾನವನ್ನ ಪ್ರತ್ಯೇಕಗೊಳಿಸ್ತೀವಿ ಅಂತ. ಹಾಗೇನಾದ್ರೂ ಆದ್ರೆ ಅದು ಕೂಡ ಭಾರತದ ಪರವಾಗುತ್ತೆ. ನೀವು ಹಾಗೆ ನೋಡಿದ್ರೆ ನಮ್ಮ ಸುತ್ತಮುತ್ತಲಿನ ಎಲ್ಲ ರಾಷ್ಟ್ರಗಳು ಕೂಡ ಅವು ನಮ್ಮ ಪರವಾಗಿವೆ ಅಥವಾ ನಮ್ದಾಗುವಂತ ಸಾಧ್ಯತೆ ಇದೆ. ನರೇಂದ್ರ ಮೋದಿ ಅವರಿಂದ ದೊಡ್ಡ ದೊಡ್ಡ ಕನಸುಗಳನ್ನ ನನಸು ಮಾಡ್ತಾರೆ ಅಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡ್ರು ಅಂತ ನಮಗೆ ಈ ತರದ ಅನೇಕ ಕನಸುಗಳಿವೆ. ಡೆಫಿನೆಟ್ಲಿ ಅವ್ರು ಮಾಡ್ತಾರೆ ಅನ್ನುವಂಥ ವಿಶ್ವಾಸ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.